ಮಂತ್ರಪತ್ರಗುರುವಃ ಶ್ರೀಪೂಜವಾದ್ಯಾಪಃ ಸದ್ಧರ್ಮೈಕನಂತವೀರ ಭುವೋ ಭಟ್ಟ
ಪೂಜ್ಯ ಭುವನಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು, ಶ್ರೀ ಕ್ಷೇತ್ರ ಕನಕಗಿರಿ ಶ್ರೀ ಜೈನ ಮಠ. ಪೂಜ್ಯರಿಗೆ ಭಕ್ತಿ ಪೂರ್ವಕವಾಗಿ ಈ ಸಮಾರಂಭಕ್ಕೆ
ಅಲ್ಲಿ ಆಯ್ತಾ ನಿಂದು ದೇವ್ರದ್ದು?
ಮೀನಾ ಸುಧಾಕರ್ ಅವರು, ಸುಧಾಕರ್ ಅವರು ದಯಮಾಡಿ ಬನ್ನಿ, ಮಂಗಳಾರತಿ ಸೇವೆ ತಮ್ಮದೇನೆ.
ಮಹಾಮಂಗಳಾರತಿಯ ಸೇವಾರ್ಥ ಮೀನಾ ಸುಧಾಕರ್ ಮೈಸೂರವರು ಬರಬೇಕು ಅಂತ ಕೇಳ್ಕೊಳ್ತೀನಿ.
ಏ ಮೀನಾ ಸುಧಾಕರ್
ಮೀನಾ ಸುಧಾಕರ್ ಇಲ್ಲೇ ಒಳಗಡೆ ಇದ್ರಲ್ಲ ಮೀನಾ
ಮೀನಾ ಸುಧಾಕರ್
ಇಲ್ಲೇ ಒಳಗಡೆ ಬಂದಿದ್ರಲ್ಲ.
ಆಸೀನರಾಗಬೇಕಾಗಿ ಮನವಿ. ಕಾರ್ಯಕ್ರಮಕ್ಕೆ ಸರ್ವರನ್ನು ಸ್ವಾಗತ ಮಾಡ್ತಕ್ಕಂಥವ್ರು ಶ್ರೀ ಅರುಣ್ ಪಂಡಿತ್ ಎಲ್.
ನಾಭಿಸ್ತಾ ತೋತಮಾತ ವಿಲಸತಿ ಮರುದ್ಯ ಉತ್ಯರಾಜ ಚಷಾಡ ತಾರಾ ಕೈಲಾಸ ಶೈಲಃ ಪರಮಪರಪದಂ ಪೂರ್ವನೀತಾ ವೃಷೋಕಃ ಛಾಪಾನಾಂ ಪಂಚಶಂತಿನಪಿ ಕನಕಾಭಾಂಗ ದೀಪ್ತಿರೋ ಭೋಗೋ ಯಸ್ಯಾಸೌ ಗೋಮುಖೇಶೋ ಪುರರವರತು ಜಿನೋನ್ನ ಸ ಚಕ್ರೀಶ್ವರೀಶಃ. ಸದ್ಧರ್ಮ ಬಂಧುಗಳೇ, ಚಾಮರಾಜನಗರ ಜಿಲ್ಲೆಯ ಕುದೇರು ಗ್ರಾಮದಲ್ಲಿ ಅತ್ಯಂತ ಪುರಾತನವಾದಂತಹ ದಿಗಂಬರ ಜೈನ ಬಸದಿ ಇದು. ಪ್ರಥಮ ತೀರ್ಥಂಕರ.